ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಜ್ಞಾನ ರಸ ಗುಳಿಗೆಗಳ ಲಘು ಉಪನ್ಯಾಸ ಮಾಲಿಕೆಯಲ್ಲಿ ಕಳೆದ 2 ದಿನಗಳು ವಿರಾಮ ಬಂದಿದೆ. ಅದಕ್ಕೆ ಕಾರಣ, ನಾನು ವ್ಯಾಸರಾಜರ ಮೂಲ ಬೃಂದಾವನ ಸನ್ನಿಧಾನವಾದಂತಹ ನವಬೃಂದಾವನಕ್ಕೆ ಹೋಗಿ ವ್ಯಾಸರಾಜ ಗುರುಸಾರ್ವಭೌಮರ ಆರಾಧನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾರಣ ಇವತ್ತು ವ್ಯಾಸರಾಜ ಗುರುಸಾರ್ವಭೌಮರ ವ್ಯಕ್ತಿತ್ವವನ್ನು ನಮ್ಮ ಲಘು ಉಪನ್ಯಾಸದಲ್ಲಿ ಅತಿ ಸಂಕ್ಷಿಪ್ತವಾಗಿ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಶ್ರೀ ವ್ಯಾಸರಾಜ ಗುರುಸಾರ್ವಭೌಮರು ನಮ್ಮ ಮಾಧ್ವ ಪರಂಪರೆಯಲ್ಲಿ ಬಂದಿರುವ ಯತಿಗಳಲ್ಲಿ ಮಹಾನುಭಾವರು, ಮಹಾನ್ ವ್ಯಕ್ತಿತ್ವ ಉಳ್ಳವರು. ವ್ಯಾಸರಾಜರು ಅವರ ಒಂದು ವ್ಯಕ್ತಿತ್ವದಿಂದ ಅವರನ್ನು ಸ್ವಮತೀಯರು, ಪರಮತೀಯರು, ವಿದೇಶೀಯರು ಎಲ್ಲರೂ ಕೂಡ ಸಾವಿರ ಜಿಹ್ವೆಗಳಿಂದ ಹೊಗಳಿದ್ದಾರೆ. ಅವರ ವಿದ್ಯಾಗುರುಗಳಾದಂತಹ ಶ್ರೀಪಾದರಾಜರಂತೂ ಸಾಸಿರ ಜಿಹ್ವೆಗಳುಳ್ಳ ಶೇಷನೆ ಕೊಂಡಾಡಬೇಕು ವ್ಯಾಸರಾಜರ ಸನ್ಯಾಸದಿರವ ಅಂತ ಹೇಳಿದ್ದಾರೆ. ಇನ್ನು ವ್ಯಾಸರಾಜರ ಶಿಷ್ಯರು ವಾದಿರಾಜರು, ವಿಜಯೀಂದ್ರ ತೀರ್ಥರು, ಅಪರೋಕ್ಷಜ್ಞಾನಿಗಳು ಕನಕದಾಸರು, ಪುರಂದರದಾಸರು, ಈ ರೀತಿಯಾಗಿ ಅವರ ಶಿಷ್ಯರು ಮಹಾನುಭಾವರು, ಇತರ ಮಠದ ಪೀಠಾಧಿಪತಿಗಳು ಆಗಿದ್ದಾರೆ ವ್ಯಾಸರಾಜರ ಶಿಷ್ಯರು. ಇನ್ನು ವ್ಯಾಸರಾಜರ ವ್ಯಕ್ತಿತ್ವ ಎಂತಹದ್ದು, ಅವರು ಪ್ರತಿವಾದಿಗಳನ್ನು ಅನೇಕ ಜನನ್ನು ಸೋಲಿಸಿ ಪ್ರತಿವಾದ ಪಂಡಿತರಿಂದಲೂ ಕೂಡ ಅತ್ಯಂತ ವಿಶೇಷವಾಗಿ ಹೊಗಳಿಸಿಕೊಂಡಿದ್ದಾರೆ. ಉದ್ದಾಮ ತಾರ್ಕಿಕ ಪಂಡಿತನಾದಂತಹ ಪಕ್ಷಧರ ಮಿಶ್ರನು ತನ್ನ ಅಹಂಕಾರವನ್ನು ತೊರೆದು ಶ್ರೀ ವ್ಯಾಸರಾಜರನ್ನು ಹೃತ್ಪೂರ್ವಕವಾಗಿ ಈ ರೀತಿ ಹೊಗಳುತ್ತಾನೆ. ಯದಧೀತಂ ತದಧೀತಂ ಯದನಧೀತಂ ತದಪ್ಯಧೀತಂ ಪಕ್ಷಧರ ವಿಪಕ್ಷೋ ನಾವೇಕ್ಷಿ ವಿನಾ ನವೀನ ವ್ಯಾಸೇನ. ಯಾವುದು ನಾನು ಓದಿದ್ದೇನೋ ಅವೆಲ್ಲವೂ ವ್ಯಾಸರಾಜರು ಓದಿದ್ದಾರೆ.
ನಾನು ಯಾವುದು ಓದಲಿಲ್ಲವೋ ಅವುಗಳನ್ನೂ ಸಹ ವ್ಯಾಸರಾಜರು ಓದಿದ್ದಾರೆ. ವ್ಯಾಸರಾಜರನ್ನು ವೇದವ್ಯಾಸ ದೇವರಿಗೆ ಹೋಲಿಸಿ ನವೀನ ವ್ಯಾಸರಾದ ವ್ಯಾಸರಾಜರನ್ನು ಹೊರತು ಅವರು ಬಿಟ್ಟು ಪಕ್ಷಧರನು ತನಗೆ ವಿಪಕ್ಷಿಯನ್ನಾಗಿ ಯಾರನ್ನು ಇಷ್ಟರವರೆಗೂ ಕಂಡಿಲ್ಲ ಅಂತ ಹೇಳ್ತಾರೆ. ಇದು ವ್ಯಾಸರಾಜರ ಒಂದು ಉತ್ಕೃಷ್ಟವಾದಂತಹ ಒಂದು ವ್ಯಕ್ತಿತ್ವ. ವ್ಯಾಸರಾಜರನ್ನ ಅವರ ಶಿಷ್ಯರಾದಂತಹ ಪುರಂದರದಾಸರು ಹೇಳ್ತಾರೆ, ಈಸು ಮುನಿಗಳಿದ್ದೇನು ಮಾಡಿದರು ವ್ಯಾಸಮುನಿ ಮಧ್ವ ಮತವನ್ನುದ್ಧರಿಸಿದ ಅಂತ ವ್ಯಾಸರಾಜರ ಸುಳಾದಿಯಲ್ಲಿ ಅವರನ್ನು ಕೊಂಡಾಡ್ತಾರೆ. ವ್ಯಾಸರಾಜರ ಶಿಷ್ಯರಾದಂತಹ ರಾಯರ ಮಠದ ಪೀಠಾಧಿಪತಿಗಳಾದ ರಾಯರಿಗೆ ಪರಮ ಗುರುಗಳಾದಂತಹ ವಿಜಯೀಂದ್ರ ತೀರ್ಥರು ವ್ಯಾಸರಾಜರ ಮೇಲೆ ಸ್ತೋತ್ರವನ್ನೇ ಮಾಡ್ತಾರೆ ವಿಜಯೀಂದ್ರ ತೀರ್ಥರು. ಈ ರೀತಿಯಾಗಿ ವ್ಯಾಸರಾಜರ ಒಂದು ವ್ಯಕ್ತಿತ್ವ ಅಭೂತಪೂರ್ವವಾದದ್ದು. ತಿರುಪತಿ ತಿಮ್ಮಪ್ಪನ ಸೇವೆಯನ್ನು ವ್ಯಾಸರಾಜರು 12 ವರ್ಷಗಳ ಕಾಲ ಮಾಡಿದಂತಹ ಮಹಾನುಭಾವರು. ಪ್ರಹ್ಲಾದರಾಜರ ಅವತಾರ, ಇನ್ನು ಶೇಷಾವೇಶವುಳ್ಳವರು. ಈ ರೀತಿ ವ್ಯಾಸರಾಜರು ಅವರ ಒಂದು ವ್ಯಕ್ತಿತ್ವವೇ ಅಭೂತಪೂರ್ವವಾಗಿದ್ದು, ಇನ್ನು ವ್ಯಾಸರಾಜರು ಮುನಿತ್ರಯದಲ್ಲಿ ಒಬ್ಬರು ಅಂತ ಹೇಳ್ತಾರೆ. ಶ್ರೀಮಧ್ವ ಕಲ್ಪವೃಕ್ಷಶ್ಚ ಜಯಾರ್ಯ ಕಾಮಧುಕ್ ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯಂ ಉದಾಹೃತಂ. ಶ್ರೀ ಮಧ್ವಾಚಾರ್ಯರು ಕಲ್ಪವೃಕ್ಷ, ಜಯತೀರ್ಥರು ಕಾಮಧೇನು, ವ್ಯಾಸತೀರ್ಥರು ಚಿಂತಾಮಣಿ ಎಂದು ಈ ಮೂರು ಜನನ್ನ ಮುನಿತ್ರಯರು ಅಂತ ಶ್ರೀಮುಷ್ಟ ಮಹಾತ್ಮ್ಯ ನಮಗೆ ಹೇಳುತ್ತೆ. ಮಧ್ವಮುನಿ, ಜಯಮುನಿ, ವ್ಯಾಸಮುನಿ. ಮಧ್ವಾಚಾರ್ಯರ ಹೃದಯವನ್ನು ಚೆನ್ನಾಗಿ ಆವಿಷ್ಕಾರ ಮಾಡತಕ್ಕವರು ಜಯತೀರ್ಥರು. ಜಯತೀರ್ಥರ ಹೃದಯವನ್ನು ಚೆನ್ನಾಗಿ ಆವಿಷ್ಕಾರ ಮಾಡತಕ್ಕವರು ವ್ಯಾಸರಾಜರು. ಆದ ಕಾರಣವೇ ಅವರ ಮೂರು ಜನನ್ನ ಮುನಿತ್ರಯವಾಗಿ ಮಧ್ವಮುನಿ, ಜಯಮುನಿ, ವ್ಯಾಸಮುನಿ ಅಂತ ಅವರು ಪ್ರಸಿದ್ಧರಾಗಿದ್ದಾರೆ. ಇನ್ನು ನಮ್ಮದು ಲಘು ಉಪನ್ಯಾಸವಾದ ಕಾರಣ ವ್ಯಾಸರಾಜರ ದಿವ್ಯವಾದ ಭವ್ಯವಾದ ವ್ಯಕ್ತಿತ್ವವನ್ನು, ಅವರ ಒಂದು ಸರ್ವತೋಮುಖವಾದ ವ್ಯಕ್ತಿತ್ವವನ್ನು ನಾವು ವಿವರಿಸಬೇಕು ಅಂತ ಹೇಳಿದರೆ ನಮಗೆ ತಿಂಗಳುಗಳು, ವರ್ಷಗಳು ಅವರ ಗ್ರಂಥಗಳನ್ನು ಕುರಿತು ಮಾತನಾಡಬೇಕಾಗಿದ್ದರೂ ಬೇಕಾಗತ್ತೆ. ಆದ ಕಾರಣ ಕೊನೆಗೆ ಅವರ ಧ್ಯಾನ ಶ್ಲೋಕವನ್ನು ಹೇಳಿ ನನ್ನ ಲಘು ಉಪನ್ಯಾಸವನ್ನು ನಾನು ಮುಗಿಸುತ್ತೇನೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ.
ಕೇಳಿದ್ದು ಕೊಡುವುದರಲ್ಲಿ ಕಲ್ಪವೃಕ್ಷದಂತೆ, ಪ್ರತ್ಯರ್ಥಿಗಳೆಂಬ ಗಜಗಳಿಗೆ ಸಿಂಹದಂತೆ, ಅಂತಹ ವ್ಯಾಸರಾಜ ಗುರು ಸಾರ್ವಭೌಮರು ನಮ್ಮ ಮನೋಭಿಷ್ಟಗಳನ್ನು ನೆರವೇರಿಸುತ್ತಾರೆ ಅಂತ ಹೇಳ್ತಾ ಅವರ ವ್ಯಾಸರಾಜರ ಆರಾಧನಾ ಸಂದರ್ಭವಾಗಿ ಅವರನ್ನು ಕುರಿತು ಎರಡು ಮಾತುಗಳನ್ನು ಅತಿ ಸಂಕ್ಷಿಪ್ತವಾಗಿ ನಮ್ಮ ಜ್ಞಾನ ರಸ ಲಘು ಗುಳಿಗೆಗಳ ಉಪನ್ಯಾಸ ಮಾಲಿಕೆಯಲ್ಲಿ ಒತ್ತು ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.